ನಮಸ್ತೆ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನಾವು ಕೂಡ ಆರಾಮಾಗಿದ್ದೀವಿ ನೋಡಿರಿ. ಇವತ್ತು ನಾ ಏನು ಮಾಡಕತ್ತೀನಿ ಅಂದ್ರೆ ಗೋಧಿ ಹಿಟ್ಟಿನ ಮ್ಯಾಗಿ ರೀ. ಗೋಧಿ ಹಿಟ್ಟಿನ ಮ್ಯಾಗಿ ಮಾಡಕತ್ತೀನಿ ರೀ, ಅಥವಾ ಸ್ನ್ಯಾಕ್ಸ್ನು ಕೂಡ ಅನ್ಬೋದು ನೋಡಿರಿ. ಗೋಧಿ ಹಿಟ್ಟಿನ ಮ್ಯಾಗಿ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರಂಬರ್ರಿ. ಇಲ್ಲಿ ಏನೆಲ್ಲ ತೊಗೊಂಡೀನಿ ಅಂದ್ರೆ 1 ಕಪ್ಪು ಗೋಧಿ ಹಿಟ್ಟು ತೊಗೊಂಡೀನಿ ರೀ. ನೋಡಿ, ಒಂದು ದಪ್ಪ ಸೈಜಿನ ಈರುಳ್ಳಿ ಸಣ್ಣ ಕಟ್ ಮಾಡ್ಕೊಂಡೀನಿ, ಒಂದು ದಪ್ಪ ಸೈಜಿನ ಟೊಮೊಟೊ ಕಟ್ ಮಾಡ್ಕೊಂಡೀನಿ, ಒಂದು 3 ಹಸಿ ಮೆಣಸಿನ್ಕಾಯಿ. ಇಲ್ಲಿ ಮ್ಯಾಗಿ ಮಸಾಲ ರೀ. ಮ್ಯಾಗಿ ಮಸಾಲ 5 ರೂಪಾಯ್ದೂ ಸಿಗ್ತದೆ, 10 ರೂಪಾಯ್ದೂ ಸಿಗ್ತದೆ. ಇದು ನಮ್ಮ ಮನ್ಯಾಗ ಇತ್ತು ರೀ ಮ್ಯಾಗಿ ಅಂದು, ಅದೇ ತೊಗೊಂಡೀನಿ ರೀ ನಾನು ಇವಾಗ. ಇದು ಮಾಡೋದು ಹೆಂಗಂತ ಫಸ್ಟಿಗೆ ಹಿಟ್ಟು ಕಲಸ್ಕೊಳಮ್ರಿ. ನೋಡಿರಿ, ಈ ಥರ ಒಂದು ಪಾತ್ರೆ ತೊಗೊಂಡೀನಿ. ಇಲ್ಲಿ ಒಂದು ಪಾತ್ರೆ ತೊಗೊಂಡೀನಿ ರೀ. ಇದಕ್ಕೆ ನಾನು ಇದು ಒಂದು ಕಪ್ಪ ಹಿಟ್ಟು ತೊಗೊಂಡೀನಲ್ರಿ, ಅದು ಹಾಕೋದು ಸೋಸಿ ಇಟ್ಕೊಂಡೀನಿ ರೀ ನಾನು, ಅದು ಹಾಕೊಳ್ಕತ್ತೀನಿ ನೋಡಿರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳಮ್ರಿ. ರುಚಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ಹಾಕೊಳಮ್ರಿ, ಯಾಕಂದ್ರೆ ಒಗ್ಗರಣೆಗೂ ಕೂಡ ನಾವು ಹಾಕ್ತೀವಿ. ಉಪ್ಪು ಹಾಕೊಂಡೇನಿ ರೀ. ಇವಾಗ ಒಂದು ಸ್ವಲ್ಪ ಅಜ್ವೇನ ಹಾಕೊಳಮ್ರಿ. ಸ್ವಲ್ಪ ಸ್ವಲ್ಪ ಅಜ್ವೇನ ಹಾಕ್ಕೊಂಡು ಮಾಡೋದ್ರಿಂದ ತುಂಬ ಒಳ್ಳೇದು ರೀ. ಹಾಗಾಗಿ ಇಲ್ಲಿ ಕೈಯಿಂದ ಒಂದು ಸ್ವಲ್ಪ ತಿಕ್ಕಿಬಿಟ್ಟು ಅಜ್ವೇನ ಹಾಕೊಂಡೀನಿ. ಒಂದು ಸ್ವಲ್ಪ ಆಗಷ್ಟು ಎಣ್ಣೆ ಹಾಕೊಳಕತ್ತೀನಿ ರೀ. ಒಂದು ಸ್ವಲ್ಪ ಇಷ್ಟಾದ್ರೆ ಸಾಕು. ಇದು ನೀಟಾಗಿ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೊಂಡು ತೊಗೊಳಮ್ರಿ. ಇದು ಸ್ವಲ್ಪ ಚಪಾತಿ ಹಿಟ್ಟಿನಕಿನ ಒಂದು ಸ್ವಲ್ಪ ಟೈಟಾಗಿ ಕಲ್ಸ್ಕೊಂಡ್ರೆ ಸಾಕ್ರಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕಲ್ಸ್ಕೊಳಮ್ರಿ. ಇದು ನೀಟಾಗಿ ನಾನು ಕಲ್ಸ್ಕೊಂಡು ತೊಗೊಂಡ್ಬರ್ತೀನಿ ರೀ. ನೋಡಿರಿ, ನಾನು ಈ ಥರ ಟೈಟಾಗಿ ಕಲ್ಸ್ಕೊಂಡು ತೊಗೊಂಡೆ ನೋಡಿರಿ. ಚಪಾತಿ ಹಿಟ್ಟಿನಕಿನ ಒಂದು ಸ್ವಲ್ಪ ಟೈಟ್ ಕಲ್ಸ್ಕೊಂಡ್ರೆ ಸಾಕು. ಈ ಥರ ಆಗ್ಯದ ನೋಡಿರಿ. ಈ ಥರ ಕಲ್ಸ್ಕೊಂಡ್ರೆ ಸಾಕು ರೀ. ಇದು ನೆನೆಲಿಕ್ಕೆ ಬಿಡ್ಬೇಕಂತೇನಿಲ್ಲ ರೀ, ಹಾಗೇನೆ ಮಾಡ್ಬೋದು, ಕಲ್ಸ್ಕೊಂಡ್ರಪ್ಲೇನೆ ಮಾಡ್ಕೋಬೋದು. ಇವಾಗ ಇದು ಮಾಡ್ಕೊಂಬರೋಣ ಬರ್ರಿ. ಇಲ್ಲಿ ಗ್ಯಾಸ್ ಹಚ್ಚಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ನೀರು ಹಾಕೊಂಡೀನಿ ರೀ. ನೀರಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಇದು ನೀರು ಹೆಸರು ಬರೋ ತಾನ ನಾವು ಅಲ್ಲಿ ಚಪಾತಿ ಮಾಡಿ ತೊಗೊಳಮ್ರಿ. ನೋಡ್ರಿ, ಇಷ್ಟಿಷ್ಟು ಗಾಲಿಗಳು ಮಾಡಿ ಇಡ್ತೀನಿ ರೀ. ಕಲಸ್ಬಿಟ್ಟು ಹಾಗೆ ಮಾಡ್ಬೋದು ರೀ. ಇದು ನೆನೆಲಿಕ್ಕೆ ಅಂತ ಏನು ಬಿಡೋದು ಬ್ಯಾಡ್ರಿ. ನೋಡ್ರಿ, ಇಷ್ಟಿಟ್ಟು ನಾನು ಇಲ್ಲಿ ಒಂದು 5 ಗಾಲಿ ಮಾಡ್ಕೊಂಡೀನಿ ನೋಡಿರಿ. ಗಾಲಿ ಅಥವಾ ಹುಳಿ, 5 ಹುಳಿ ಕಟ್ಕೊಂಡೆ ನೋಡ್ರಿ ಇಲ್ಲಿ. ಇವಾಗ ಇದು ಮಾಡಮ್ರಿ. ಇವಾಗ ಸ್ವಲ್ಪ ಎಣ್ಣೆ ಹಚ್ಕೊಳಕತ್ತೀನಿ ರೀ. ಎಣ್ಣೆನೂ ಹಚ್ಕೋಬೋದು ರೀ, ಇಲ್ಲ ಹಿಟ್ಟು ಹಚ್ಕೊಂಡು ಮಾಡ್ಬೋದು. ನಾ ಇಲ್ಲಿ ಎಣ್ಣೆನೇ ಹಚ್ಕೊಳಕತ್ತೀನಿ.
ಈ ಥರ ತೀಡ್ಕೊಳ್ಳೋದ್ರಿ. ನೋಡಿರಿ, ಇಷ್ಟು ತೀಡ್ಕೊಂಡೆ ನಾನು. ಪೂರ್ತಿ ತೆಳ್ಳಗೂ ಬೇಡ, ಪೂರ್ತಿ ದಪ್ಪನೂ ಬೇಡ್ರಿ, ಇಷ್ಟೇ ನೋಡಿರಿ. ಮೀಡಿಯಮ್ದಾಗೆ ನಾ ತೀಡ್ಕೊಂಡು ತೊಗೊಂಡೇನಿ. ಇದಕ್ಕೆ ಒಂದು ಚಾಕು ಅಥವಾ ಈ ಥರ ಒಂದು ಚಮಚೆ ಇದ್ದರೆ ಇಷ್ಟಿಷ್ಟೇ ಕೊರಗಿ ಬಿಡ್ರಿ. ಈ ರೀತಿ ಈ ರೀತಿ ಈ ರೀತಿ ಕಟ್ ಮಾಡ್ಕೊಳ್ಳೋದು. ಚಾಕು ಇದ್ರೆ ಚಾಕುಲೇನು ಕಟ್ ಮಾಡ್ಕೋಬೋದು ರೀ, ಇಲ್ಲಾಂದ್ರೆ ಈ ಥರ ಒಂದು ಚಮಚ ಇತ್ತಂದ್ರೆ ಈ ಚಮಚಲ್ಲೂ ಕೂಡ ಕಟ್ ಮಾಡ್ಕೋಬೋದು ನೋಡಿರಿ. ಈ ರೀತಿ ಕಟ್ ಮಾಡ್ಕೊಳ್ಳೋದು. ಇದಿಷ್ಟನ್ನು ಕಟ್ ಮಾಡ್ಕೊಂಡ್ರಿ. ಇಲ್ಲಿ ಇನ್ನೊಂದಿಷ್ಟು ಐತೆ, ಅದು ಕಟ್ ಮಾಡ್ತೀನಿ ನಾ ಇವಾಗ. ನಾನು ಇದಿಷ್ಟನ್ನು ಕಟ್ ಮಾಡ್ಕೊಂಡೆ, ಅದನ್ನು ಕೂಡ ಈ ರೀತಿ ಕಟ್ ಮಾಡ್ಕೊಂಡೇನಿ ರೀ. ಇವಾಗ ಇಲ್ಲಿ ಅಲ್ಲಿ ನೀರು ಕುದಿಯಕತ್ತದ, ನೀರಿಗೆ ಹಾಕೊಳಮ್ರಿ ಇದು. ನೋಡ್ರಿ, ನೀರು ಹೆಸ್ರು ಬರ್ಲಕತ್ತದ, ಗುಳ್ಳಿಗಳು ಹೊಂಟಾವ್ರಿ. ಇವಾಗ ಹಾಕೊಳ್ಳೋದ್ರಿ ಇದಕ್ಕೆ. ಇದಕ್ಕೆ ಒಂದು ನೋಡ್ರಿ, ಈ ಥರ ತಕ್ಕೊಂಡ್ರೆ ಸಾಕು, ಈಜಿಯಾಗಿ ಬರ್ತಾವ್ರಿ. ಈ ಥರ ತಕ್ಕೊಂಡು ಅಲ್ಲಿ ಕುದಿಯೋ ನೀರಾಗ ಹಾಕಮ್ರಿ, ಬಿಡೋದ್ರಿ. ಅದಕ್ಕೂ ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ, ಇಲ್ಲಾಂದ್ರೆ ಅಂಟ್ಕೊಂಡ್ಬಿಡ್ತಾವು. ಇಷ್ಟೂ ನಾ ಇದೇ ಥರ ತೊಗೊಂಡು ಹಾಕ್ತೀನಿ ರೀ ಇವಾಗ ಮಾಡಿ. ಅಷ್ಟು ಗಾಲಿನೂ ಮಾಡ್ಕೊಂಡೆ ರೀ. ಇದು ಇವಾಗ ಲಾಸ್ಟ್ ಗಾಲಿದನ್ನು ಮಾಡೀನಿ. ಇವಾಗ ಹಾಕಂಬ್ರಿ. ಈಗ ಅದ್ರೊಳಗೆ ಹಾಕ್ತೀನಿ ರೀ ಇದನ್ನು ಒಂದು ಒಯ್ದು. ನೋಡಿರಿ, ನಾ ಇದನ್ನು ಇವಾಗ ಅದ್ರೊಳಗೆ ಹಾಕೊಳ್ಕತ್ತೀನಿ. ಕುದಿಲಿಕತ್ತದ. ಹಿಂಗಂದ್ರೆ ಸಾಕ್ರಿ, ನೀಟಾಗೆ ಬರ್ತದೆ ಇದು. ನೋಡಿರಿ, ಈ ಥರ ಮಾಡ್ಕೊಂಡ್ರಿ ಆಯ್ತು. ಇದಕ್ಕೆ ಒಂದು ಎರಡು ಮೂರು ಉಗಾರೆ ಕುದಿಸ್ಕೊಲೇಬೇಕ್ರಿ ಇದು. ಕುದಿಯತನ ಇವು ಬೇಯತನ ಕುದಿಸ್ಕೊಳ್ಳೋದ್ರಿ ಇದು. ಈ ರೀತಿ ಹಾಕೊಂಡ್ರೆ ಸಾಕ್ರಿ, ಪಟ ಪಟ ಅಂತ ಬರ್ತದೆ ಇದು. ಇದ್ರೊಳಗೆ ಹೋಗಿ ಕುದ್ದು ತಾನೇ ಬಿಡ್ತದ್ರಿ ಅದು. ಇದಕ್ಕೆ ಸ್ವಲ್ಪ ತಿರುವಿ ಮುಚ್ಚಿಡಮ್ರಿ. ಒಂದು ಸ್ವಲ್ಪ ಕುದೀತಂದ್ರೆ ನೀಟ್ ಆತಾವ್ರಿ. ಇದು ಕುದಿಲಿಕ್ಕೆ ಬಿಡಮ್ರಿ ಇವಾಗ. ಇದಕ್ಕೆ ಮುಚ್ಚಿ ಬಿಡ್ತೀನಿ ಒಂದು ಪ್ಲೇಟ. ಇದು ಕುದಿಲ್ರಿ. ನೋಡ್ರಿ, ಇವು ಇವಾಗ ಬೆಂದವ್ರಿ ಇವೆಲ್ಲನೂ. ಇವಿಷ್ಟು ನಾವು ಇವಾಗ ತಕ್ಕೊಳಮ್ರಿ. ನೋಡ್ರಿ, ಈ ಥರ ಬೆಂದವು ತಕ್ಕೊಳಮ್ರಿ ಇವು ನಾವು. ಈ ಥರ ಒಂದು ಪಾತ್ರೆ ಇಟ್ಕೊಂಡು ಈ ಜಲ್ಲಡಿ ಇಟ್ಕೊಂಡಿನ್ರಿ ನಾನು. ಈ ಜಲ್ಲಡ್ಯಾಗ ಹಾಕೋತೀನಿ ರೀ ಈಗ. ನೋಡಿರಿ, ನಾ ಇಲ್ಲಿ ಬುಡಕ್ಕೊಂದು ಪಾತ್ರೆ ಇಟ್ಕೊಂಡು ಮ್ಯಾಲೆ ಜರಡಿ ಇಟ್ಟಿದ್ದೆ. ಅದ್ರಾಗ ಇದಿಷ್ಟು ಬೆಂದವಲ್ರಿ. ಇವಾಗ ಇದ್ರಾಗ ಹಾಕೊಂಡೆ ನೋಡ್ರಿ. ಯಾಕಂದ್ರೆ ನೀರು ಒಟ್ಟು ಈ ಪಾತ್ರದ ಕೆಳಗೆ ಜಾನ್ ಹೋಗ್ತಾವ್ರಿ. ಹಾಗಾಗಿ ನಾ ಈ ಚಾಣ್ಯಾಗ ಹಾಕೊಂಡಿನಿ ರೀ. ಒಟ್ಟು ನೀರು ಸೋಸಿ ಹೋಲಿ ಅಂತೇಳಿ. ನೀರು ಇಟ್ಕೋಬಾರ್ದು ರೀ, ಪೂರ್ತಿ ಡ್ರೈ ಆಗಬೇಕಿದು. ಹಿಂಗೆ ಬಿಡ್ತೀನಿ ರೀ ಒಂದು ಸ್ವಲ್ಪ ತಣ್ಣಗಾಲಕ್ಕ. ತಣ್ಣಗಾಗನ ಒಗ್ಗರಣೆ ಮಾಡ್ಕೊಳಮ್ಮ. ಈ ಥರ ಸೋಸ್ಕೊಂಡ್ರೆ ಐತೆ ನೋಡ್ರಿ.
ನೋಡಿರಿ, ನಾ ಇಲ್ಲೊಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡೀನಿ. ಇವಾಗ ಅದು ಎಣ್ಣೆ ಸ್ವಲ್ಪ ಕಾಯಿಲ್ರಿ. ಕಾಯನ ಸಾಸ್ವೆ, ಜೀರಿಗೆ, ಈರುಳ್ಳಿ ಹಾಕ್ಕೊಳಮ್ರಿ. ಕೈದ ಎಣ್ಣೆ ಕೈದ ನೋಡಿರಿ, ಸಾಸ್ವೆ ಜೀರಿಗೆ ಎರಡು ಒಟ್ಟಿಗೆ ಅವ, ಅವು ಹಾಕೊಳ್ಕತ್ತೀನಿ ರೀ. ಇವಾಗ ಈರುಳ್ಳಿ ಹಾಕೊಳ್ಕತ್ತೀನಿ. ಈರುಳ್ಳಿ ಒಂದು ಸ್ವಲ್ಪ ಕೆಂಪಗಾಲ್ರಿ, ಕೆಂಪಗಾಗತನ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಕೆಂಪು ಇವಾಗ ಟೊಮಾಟೊ ಹಾಕೋತೀನಿ ನೋಡಿರಿ. ಟೊಮಾಟೊ ಮತ್ತು ಹಸಿ ಮೆಣಸಿನ್ಕಾಯಿನೂ ಹಾಕೋತೀನಿ. ಈಗ ಒಂದು ಸ್ವಲ್ಪ ಇಲ್ಲಿ ಹಸಿ ಎಲ್ಲ ಕೊಟ್ಟಿಟ್ಕೊಂಡೀನಿ ರೀ, ಅದು ಕೂಡ ಹಾಕ್ಕೊಂಡೆ ನಾನು. ಟೊಮಾಟೊ ಹಾಕಿವಲ್ರಿ, ಈ ಟೊಮಾಟೊನು ಫುಲ್ಲ ಕೆಂಪಗಾಗಲಿ, ಇದು ಮೆತ್ತಗಾಲ್ರಿ. ಟೊಮಾಟೊ ಮೆತ್ತಗಾಗನ ಖಾರ ಉಪ್ಪು ಹಾಕೊಳ್ಳೋಣ. ಇದು ನೋಡ್ರಿ, ತಣ್ಣಗಾಗ್ಯದ. ಸ್ವಲ್ಪ ತಣ್ಣಗಾಗನ ನಾವು ತಣ್ಣೀರು ಹಾಕೋಬೇಕ್ರಿ ಇದಕ್ಕೆ. ಈ ಥರ ತಣ್ಣೀರು ಹಾಕ್ಕೊಂಡು ಈ ರೀತಿ ಮಾಡ್ಕೊಂಡೇವಂದ್ರೆ ಬಿಡಿ ಬಿಡಿಯಾಗಿರ್ತಾವ್ರಿ, ಇಲ್ಲಾಂದ್ರೆ ಅಂಟ್ಕೊಂಡ್ಬಿಡ್ತಾವ್ರಿ. ಯಾಕಂದ್ರೆ ಗೋಧಿ ಹಿಟ್ಟದಲ್ರಿ, ಹಾಗಾಗಿ ನಾವು ಹಾಗೆ ಬಿಟ್ಟಿವಪ್ಪ ಅಂದ್ರೆ ಒಂದು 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 ಅಂಟ್ಕೊಂಡ್ಬಿಡ್ತಾವೆ. ನಾವು ತಣ್ಣೀರು ಹಾಕ್ಕೊಂಡೇವಂದ್ರೆ ಈ ಥರ ಬಿಡಿ ಬಿಡಿ ಬಿಡಿಯಾಗಿರ್ತಾವೆ ನೋಡಿ. ಸ್ವಲ್ಪ ತಣ್ಣಗಾಗ ತಡದಿಂದೆ ತಣ್ಣೀರು ಹಾಕ್ಬಿಡ್ಬೇಕು ರೀ. ತಣ್ಣೀರು ಹಾಕಿ ಕೈಲೇ ಈ ರೀತಿ ಕಲ್ಸ್ಕೊಂಬಿಟ್ರೆ ಸಾಕು, ಬಿಡಿ ಬಿಡಿಯಾಗಿರ್ತಾವೆ. ಇವಾಗ ನಾ ಇಲ್ಲಿ ತಣ್ಣೀರು ಹಾಕಿನಿ. ತಣ್ಣೀರನ್ನು ಕೂಡ ಅಲ್ಲಿ ನಾವು ಇವಾಗ ಒಗ್ಗರಣೆ ಮಾಡ್ಕೊಂಡೀವ್ರಿ, ಅದು ಫುಲ್ ಒಗ್ಗರಣೆ ಮುಗೋಷ್ಟೊತ್ತಿಗೆ ತಣ್ಣೀರನ್ನು ಇದರಂದು ಕಡೆಕಾಗ್ತದೆ ರೀ. ನೋಡಿರಿ, ಟಮಾಟಿನೂ ಮೆತ್ತಗಾಗೈತಿ. ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಯಾಕಂದ್ರೆ ನಾವು ಅಲ್ಲಿ ಚಪಾತಿ ಹಿಟ್ಟು ಕಲ್ಸಾಗೂ ನಾವು ಉಪ್ಪು ಹಾಕ್ಕೊಂಡಿವಿ, ಹಂಗಾಗಿ ನೋಡ್ಕೊಂಡು ಹಾಕೊಳ್ಳೋದ್ರಿ ಸ್ವಲ್ಪ. ಮತ್ತು ಕಡಿಮೆ ಬಿದ್ದರೆ ಮತ್ತೆ ಹಾಕೋಬೋದು. ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಹಾಕೊಳ್ಕತ್ತೀನಿ. ಅರಿಶಿಣ ಹಾಕ್ಕೊಂಡೀನಿ ರೀ. ಇವಾಗ ಮನ್ಯಾಗ ಮಾಡಿದಂಥ ಮಸಾಲೆ ಖಾರನೂ ಹಾಕೋತೀನಿ, ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿನೂ ಹಾಕೋತೀನಿ, ಒಂದು ಸ್ವಲ್ಪ ಸಾಕಷ್ಟು. ಇದಿಷ್ಟು ಇವಾಗ ತಿರುಗಮ್ಮ. ಇವಾಗ ಒಂದೇ ಒಂದು ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಸಾಸ್ ಹಾಕೊಳ್ಕತ್ತೀನಿ ರೀ. ಟೊಮೊಟೊ ಸಾಸ್ ಇದ್ರೂ ಹಾಕೋಬೋದು, ಮತ್ತು ಇಷ್ಟನೇ ಇಲ್ಲ ಅಂದ್ರೆ ಬಿಡ್ಬೋದು, ಹಾಗೇನಿಲ್ಲ. ಇವಾಗ ಲಾಸ್ಟಿಗೆ ನಾನು ಇಲ್ಲಿ ಮ್ಯಾಗಿ ಮಸಾಲ ಹಾಕೊಳ್ಕತ್ತೀನಿ. ಮ್ಯಾಗಿ ಮಸಾಲ ಇಷ್ಟ ಇಲ್ಲ ಅಂದ್ರೆ 5 ರೂಪಾಯಿದೂ ಇರ್ತದೆ ನೋಡ್ರಿ. ನಾ ಇದು ಮನೆಯಲ್ಲಿ ಇತ್ತು, ಹಾಗಾಗಿ ಇದು ಹಾಕೊಳ್ಕತ್ತೀನಿ. 5 ರೂಪಾಯಿದೂ ಸಿಗ್ತದೆ ಮತ್ತು 10 ರೂಪಾಯಿದೂ ಸಿಗ್ತದೆ. ಅದು ಒಂದು ತಂದು ಹಾಕೊಂಡ್ಬಿಟ್ರೆ ಸಾಕು. ಇವಾಗ ಇದು ಒಂದು ಸ್ವಲ್ಪ ಫ್ರೈ ಆಗುತ್ತೆ. ಇವಾಗ ಮಸಾಲ ರೆಡಿ ಐತ್ರಿ. ಇವಾಗ ನಾ ಇದೇನು ಮ್ಯಾಲೆ ತೊಗೊಂಡಿನಲ್ರಿ ಮ್ಯಾಗಿ, ಇದು ಹಾಕೊಳ್ಕತ್ತೀನಿ ನೋಡಿರಿ. ಇದು ಹಾಕೊಂಡಾಗೆ ನೀಟಾಗಿ ಕಲಸಿ ತೊಗೊಂಬರ್ರಿ. ಇದನ್ನು ನೀಟಾಗಿ ಕಲಸಿ ತೊಗೊಂಡು ಬರ್ತೀನಿ ರೀ. ನೋಡಿರಿ, ನಾನು ಇದಿಷ್ಟನ್ನು ಕಲಸಿ ತೊಗೊಂಡೆ. ಸೂಪರಾಗಿ ಬಂದದ ನೋಡಿರಿ. ಇದು ಸೇಮ್ ಮ್ಯಾಗಿ ತಿಂದಂಗೆ ಆಗ್ತದೆ ರೀ. ಸಖತ್ತಾಗಿ ಬಂದದ ರೀ. ಇದನ್ನು ಇವಾಗ ಒಂದು ಪ್ಲೇಟಿಗೆ ತಕ್ಕೋತೀನಿ ರೀ. ನೋಡಿರಿ, ಗೋಧಿ ಹಿಟ್ಟಿಂದು ಮ್ಯಾಗಿ ರೆಡಿ ಐತಿ ನೋಡಿರಿ.
ಸೂಪರಾಗಿ ಬಂದದ್ರಿ. ಸೇಮ್ ಮ್ಯಾಗಿ ತಿಂದಂಗೆ ಆಗ್ಲಕತ್ತದ. ಸಖತ್ತಾಗಿ ಬಂದದ ನೋಡ್ರಿ. ತುಂಬಾ ಟೇಸ್ಟಿಯಾಗಿರ್ತದ್ರಿ. ನೀವು ಒಂದು ಸಲ ಮಾಡಿ ನೋಡ್ರಿ, ಸಖತ್ತಾಗಿ ಬಂದದ. ಬಿಸಿ ಬಿಸಿದಾಕರು ತುಂಬಾ ಸಖತ್ತಾಗಿರ್ತದ. ಈ ಗೋಧಿ ಹಿಟ್ಟಿನ ಮ್ಯಾಗಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ. Thank you.